ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಪ್ರೀತಿಯ ಹಿಂದೂ, ಮುಸ್ಲಿಂ, ಕ್ರೈಸ್ತ ಸ್ನೇಹಿತರೇ, ನಾವು ಇವತ್ತು ನಮ್ಮ ಜಿಲ್ಲೆ ಯಾವ ರೀತಿಯಲ್ಲಿ ಮುಂದೆ ಸಾಗ್ತಾ ಇದೆ ಎಂಬುದನ್ನು ಊಹಿಸುವಾಗ ಬಹಳ ದುಃಖ ಆಗ್ತಾ ಇದೆ. ಒಂದು ವಾರಕ್ಕೆ ಮುಂಚೆ ನಮ್ಮ ದೇಶಕ್ಕೆ ಆ ಕಾಶ್ಮೀರದಲ್ಲಿ ಅಟ್ಯಾಕ್ ಮಾಡಿದರು ಭಯೋತ್ಪಾದಕರು. ಆ ಭಯೋತ್ಪಾದಕರ ಗುರಿ ಬರೀ ಕೇವಲ 30 ಹೆಣಗಳಾಗಿರಲಿಲ್ಲ, ಅದು ನಮ್ಮ ದೇಶದಲ್ಲಿ ಅರಾಜಕತೆ ಉಂಟು ಮಾಡಬೇಕು ಎಂಬುದಾಗಿತ್ತು ಅವರ ಗುರಿ. ಅವರ ಆ ಗುರಿಯನ್ನು ನಾವೇ ಇವತ್ತು ಈಡೇರಿಸ್ತಾ ಇದ್ದೇವೆ. ಅವತ್ತು ಏನು ಪ್ರತಿಭಟನೆ ನೆಪದಲ್ಲಿ ಮಂಗಳೂರಿನಲ್ಲಿ ಒಬ್ಬ ಬಂದು ಉದ್ರೇಕಕಾರಿ ಭಾಷಣ ಮಾಡಿದ. ಈ ಉದ್ರೇಕಕಾರಿ ಭಾಷಣಗಳು ನಿರಂತರವಾಗಿ ಇಲ್ಲಿ ನಡೀತಲೇ ಇದೆ. ಪಾಪ ಮುಗ್ಧ ಯುವಕರ ತಲೆಗೆ ಈ ಧರ್ಮದ ನಶೆಯನ್ನು ತುಂಬಿಸಿ ರಾಜಕೀಯದ ಆ ಒಂದು ಅಧಿಕಾರದ ಮೆಟ್ಟಿಲುಗಳನ್ನಾಗಿ ಯುವಕರ ಹೆಣಗಳನ್ನು ದಾಳವಾಗಿ ಬಳಸುತ್ತಿರುವಂತಹ ಕ್ಷುದ್ರ ರಾಜಕಾರಣಿಗಳು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಅರಾಜಕತೆಯನ್ನು ಉಂಟು ಮಾಡಲಿಕ್ಕೆ ಬಯಸ್ತಾ ಇದ್ದಾರೆ. ಆ ಕಾಶ್ಮೀರದಲ್ಲಿ ಅವರು ಅಟ್ಯಾಕ್ ಮಾಡಿದಂತಹ ಒಂದು ವಿಚಾರ, ಅದನ್ನು ಮುಂದಿಟ್ಟುಕೊಂಡು ಇಲ್ಲಿನ ಮುಸಲ್ಮಾನರನ್ನು ವಾಚಾಮಗೋಚರ ಬೈದರು, ಬ್ಯಾರಿಗಳನ್ನು ಬೆಳೆಯಲು ಬಿಡಬಾರದಂತ ಹೇಳಿದರು. ಹೀಗೆ ಅವರ ನಾಲಿಗೆಯಲ್ಲಿ ಏನೆಲ್ಲ ಅವರು ಬರ್ತದೆ ಅದನ್ನೆಲ್ಲವನ್ನು ಅಲ್ಲಿ ವಾಂತಿ ಮಾಡಿ ಹೋಗಿ ಆ ಒಂದು ಭಾಷಣದಿಂದ ಪ್ರೇರಣೆ ಪಡೆದಂತಹ ಯುವಕರು ಅಲ್ಲಿ ಕ್ರಿಕೆಟ್ ಮೈದಾನದಲ್ಲಿ ಒಬ್ಬ ನಿರಪರಾಧಿಯನ್ನು ಕೊಂದು ಹಾಕಿದರು. ಆ ಸಂದರ್ಭದಲ್ಲಿ ಇಲ್ಲಿ ಕೆಲವೊಂದು ಖಂಡನೆಗಳು ಮತ್ತು ಪ್ರತಿಭಟನೆಗಳು, ಸಣ್ಣ ಮಟ್ಟದ ಪ್ರತಿಭಟನೆ ವ್ಯಕ್ತವಾದವು. ಆದರೆ ಒಂದು ಅರ್ಥ ಮಾಡಿಕೊಳ್ಬೇಕು, ಯಾರು ಆ ಒಂದು ನಿರಪರಾಧಿಯ ಕೇರಳದ ಒಂದು ಮಲಯಾಳಿಯನ್ನು ಕೊಂದರು ಅವರನ್ನೆಲ್ಲರನ್ನು ಪೊಲೀಸರು ಬಂಧಿಸಿದ್ದಾರೆ. ಅಲ್ಲಿಗೆ ಮುಗಿಯಿತು ಈಗ. ಆದರೆ ಅದರ ಮುಂದುವರಿದ ಭಾಗವಾಗಿ ಮತ್ತೊಂದು ಹೆಣ ಉರುಳಿದೆ. ಯಾವರ ಒಂದು ಸುಹಾಸ್ ಶೆಟ್ಟಿ ಎಂಬ ಒಬ್ಬ ವ್ಯಕ್ತಿಯ ಫಾಜಿಲ್ ಕೊಲೆಯ ಹಂತಕ ಅಂತ ಹೇಳ್ತಾ ಇದ್ದಾರೆ. ಆ ಮನುಷ್ಯನ ಹೆಣ ಉರುಳಿದೆ. ಇಲ್ಲಿ ಮತ್ತೊಮ್ಮೆ ಅಶಾಂತಿ ಸೃಷ್ಟಿಯಾಗಿದೆ. ಇನ್ನು ಇದು ಹೀಗೆ ಮುಂದುವರಿದರೆ ಖಂಡಿತ ನಮ್ಮ ಜಿಲ್ಲೆಗೆ ಬಹಳ ಕೆಟ್ಟ ಹೆಸರು ಮಾತ್ರ ಅಲ್ಲ, ನಮ್ಮ ಜಿಲ್ಲೆ ಎಲ್ಲ ಅಭಿವೃದ್ಧಿ ಕುಂಠಿತ ಆಗ್ತದೆ. ನಮಗೆ ಯಾವುದಕ್ಕೂ ಒಂದು ಮನೆಯಿಂದ ಹೊರಗೆ ಹೊರಡಲಿಕ್ಕೆ, ಒಂದು ಸಮಾಧಾನದಿಂದ ಒಂದು ಶಾಂತವಾಗಿ ಹೊರಡಲಿಕ್ಕೆ ಆಗದಂಥ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗ್ತದೆ. ಇದು ಈ ರೀತಿ ಮುಂದುವರಿದರೆ ಎಷ್ಟರ ತನಕ ಮುಂದುವರಿಬಹುದು? ಆದ್ದರಿಂದ ಎಲ್ಲ ನಾಗರಿಕ ಸಮಾಜ ಬಾಂಧವರು, ನಾಯಕರು, ರಾಜಕಾರಣಿಗಳು, ಅಧಿಕಾರಿಗಳು, ಪೊಲೀಸರು ಎಲ್ಲರೂ ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ನಮ್ಮ ರಾಜ್ಯದ ಅತ್ಯಂತ ಒಂದು ಪ್ರಭಾವಶಾಲಿ ಅಂತ ಒಂದು ಜಿಲ್ಲೆ, ಈ ಜಿಲ್ಲೆಯ ಹೆಸರು ಕೆಟ್ಟದಾಗಿ ಇಲ್ಲಿ ಬಿಂಬಿತವಾದರೆ ನಮ್ಮ ಈ ಜಿಲ್ಲೆಯ ಅಭಿವೃದ್ಧಿ ಕುಂಠಿತ ಆಗ್ತದೆ, ಸಾಮಾಜಿಕ ಸ್ವಾಸ್ಥ್ಯ ಕೆಡುತ್ತದೆ. ಆದ್ದರಿಂದ ಆ ಏನು ಭಯೋತ್ಪಾದಕರ ಗುರಿಯನ್ನು ನಾವೇ ಇವತ್ತು ಈಡೇರಿಸ್ತಾ ಇದ್ದೇವೆ. ಅವರ ಗುರಿ ಏನಾಗಿತ್ತು? ನಾವು ಪರಸ್ಪರ ಕಚ್ಚಾಡಬೇಕು, ನಮ್ಮ ದೇಶದೊಳಗೆ ಹಿಂದೂ ಮುಸಲ್ಮಾನ್ ಅಂತ ಒಂದು ಧ್ರುವೀಕರಣ ಆಗಿ ಅವರು ಪರಸ್ಪರ ಕಾದಾಡಿ ಸಾಯಬೇಕು, ಇದಾಗಿತ್ತು ಅವರ ಗುರಿ. ಅವರಿಗೆ ಬರೀ 30 ಹೆಣಗಳು ಮಾತ್ರ ಆಗಿರಲಿಲ್ಲ. ಆದರೆ ದುರದೃಷ್ಟವಶಾತ್ ನಾವೇ ಇವತ್ತು ಅದನ್ನು ಈಡೇರಿಸ್ತಾ ಇದ್ದೇವೆ, ಭಯೋತ್ಪಾದಕರ ಗುರಿಯನ್ನು. ನಾವು ಬದಲಾಗಬೇಕು ಬಂಧುಗಳೇ. ಯುವಕರೊಂದಿಗೆ ಪ್ರತ್ಯೇಕವಾಗಿ ನಾನು ಹೇಳ್ತೇನೆ, ಯಾವತ್ತೂ ಕೂಡ ಇದರಿಂದ ಈ ಒಂದು ಹೆಣಗಳನ್ನು ಉರುಳಿಸುವುದರಿಂದ ನಮಗೆ ಯಾವುದೇ ಲಾಭ ಇಲ್ಲ. ಕಾನೂನು ಕೈಗೆತ್ತಿಕೊಳ್ಳಿಕ್ಕೆ ಯಾರಿಗೂ ಅವಕಾಶ ಇಲ್ಲ. ಇಲ್ಲಿ ಪೊಲೀಸ್ ಇದೆ, ವ್ಯವಸ್ಥೆ ಇದೆ, ಎಲ್ಲವನ್ನು ಅವರು ಮಾಡಿಕೊಳ್ತಾರೆ. ಅದೇ ರೀತಿ ನ್ಯಾಯಾಂಗ ವ್ಯವಸ್ಥೆ ಕೂಡ ಇವತ್ತು ಬಲಿಷ್ಠ ಆಗಬೇಕು. ಕೊಂದವರನ್ನು ಕೊಲ್ಲುವಂತಹ ಒಂದು ಕಾನೂನು ಇಲ್ಲಿ ಬರಬೇಕು. ಹಾಗಾದರೆ ಮಾತ್ರ ಇಲ್ಲಿ ಶಾಂತಿ ನಿರ್ಮಾಣ ಆಗ್ತದೆ. ಆದ್ದರಿಂದ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು ಅಥವಾ ಗೃಹ ಮಂತ್ರಿಗಳಿರ್ಬೋದು, ಪೊಲೀಸ್ ಅಧಿಕಾರಿಗಳಿರ್ಬೋದು, ನೀವು ದಿಟ್ಟವಾದಂತಹ ಒಂದು ಕ್ರಮ ಏನಿದೆ ಅದನ್ನು ತೆಗೆದುಕೊಳ್ಳಬೇಕು. ನಾವು ಯಾವತ್ತೂ ಕೂಡ ನಿಮ್ಮ ಕ್ರಮಕ್ಕೆ ನಾವು ಆಕ್ಷೇಪ ವ್ಯಕ್ತಪಡಿಸುವುದಿಲ್ಲ, ಆದರೆ ನ್ಯಾಯಯುತವಾಗಿರಬೇಕು. ನೀವು ತೆಗೆದುಕೊಳ್ಳುವಂತಹ ಕಾನೂನುಗಳು, ಕ್ರಮಗಳು ಅದು ಸಾಮಾಜಿಕ ನ್ಯಾಯದಲ್ಲಿ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಆಗಿರಬೇಕಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಈ ಸುಹಾಸ್ ಶೆಟ್ಟಿಯ ಏನು ಕೊಲೆಗಾರರಿದ್ದಾರೋ ಅವರನ್ನು ಅತಿ ಶೀಘ್ರದಲ್ಲಿ ಬಂಧಿಸಿ ಕಾನೂನಿನ ಕಟ್ಟಕಟ್ಟೆಗೆ ಅವರನ್ನು ತರಬೇಕು. ಅದೇ ರೀತಿ ಎಲ್ಲರನ್ನು ಯಾರೆಲ್ಲ ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೋ, ಕಳೆದ ಏನು ಕೊಲೆಗಳಲ್ಲಿ, ಹತ್ಯೆಗಳಲ್ಲಿ ಯಾರು ಭಾಗಿಯಾದರೂ ಕೂಡ ಅವರನ್ನೆಲ್ಲರನ್ನು ಕಾನೂನಿನ ಕ್ರಮದ ಒಳಗೆ ಅವರನ್ನು ತರಬೇಕಂತ ಕಾರ್ಯ ನಮ್ಮ ಪೊಲೀಸರಿಂದ ಆಗಬೇಕು. ಅದೇ ರೀತಿ ಇನ್ನೊಮ್ಮೆ ಇವತ್ತು ಈ ಒಂದು ಹತ್ಯೆ, ಹಲ್ಲೆ, ಕೊಲೆ ಮರುಕಳಿಸಬಾರದು. ಇವತ್ತು ಈಗಾಗಲೇ ಎಲ್ಲ ಬಂದ್ ಮಾಡಿದ್ದಾರೆ, ಅಶಾಂತಿಯ ವಾತಾವರಣ ಇದೆ. ಆ ಸುಹಾಸ್ ಶೆಟ್ಟಿಯ ಕೊಲೆಯ ನಂತರ 2-3 ಯುವಕರಿಗೆ ಹಿರಿತ ಆಗಿದೆ. ನಮಗೆಲ್ಲ ಓಡಾಡಲಿಕ್ಕೆ ಭಯ ಆಗ್ತಾ ಇದೆ. ಅದು ನಮಗೆ ಅಂತಲ್ಲ, ಎಲ್ಲರಿಗೂ, ಅದು ಮುಸಲ್ಮಾನ್ ಹಿಂದೂ ಅಂತ ಇಲ್ಲ, ಎಲ್ಲರಿಗೂ ಭಯ ಆಗ್ತಾ ಇದೆ. ಆದರೆ ಇವತ್ತೊಂದು ಅರ್ಥ ಮಾಡಿಕೊಳ್ಬೇಕು, ಈ ಹಂತಕರು ಅರ್ಥ ಮಾಡಿಕೊಳ್ಬೇಕು, ನಿಮಗೆ ಯಾರ ಬೆಂಬಲವಿಲ್ಲ. ಅದು ಹಿಂದೂಗಳಾಗಿರ್ಬೋದು, ಮುಸಲ್ಮಾನರಾಗಿರ್ಬೋದು, 99% ನಾಗರಿಕ ಸಮಾಜವು ನಿಮ್ಮನ್ನು ಖಂಡಿಸ್ತಾ ಇದೆ. ನಿಮಗೆ ಯಾರಿಗೂ ನಮ್ಮ ಬೆಂಬಲ ಇಲ್ಲ. ಇಲ್ಲಿ 98, 99% ಜನರು ಕೂಡ ಅಶಾಂತಿಯನ್ನು ಬಯಸುವುದಿಲ್ಲ, ಶಾಂತಿಯನ್ನು ಬಯಸುವವರಾಗಿದ್ದಾರೆ. ಆದ್ದರಿಂದ ಇದು ಇಲ್ಲಿಗೆ ಕೊನೆಯಾಗಬೇಕು. ನೀವು ಇಂತಹ ಕೃತ್ಯಗಳಿಗೆ ಇಳಿದರೆ ಇದು ಖಂಡಿತ ಆ ದೇವನು ಮೆಚ್ಚುವುದಿಲ್ಲ. ನಿಮ್ಮ ಯಾರು ತಳವಾರು ಎತ್ತಿದರೋ ಅವರು ತಳವಾರಿನಿಂದಲೇ ನಾಶ ಆಗ್ತಾರೆ. ಯಾರು ರೌಡಿ ಕೃತ್ಯಕ್ಕೆ ಇಳಿದಾರೋ ಅವರು ರೌಡಿಗಳಿಂದಲೇ ಕೊಲೆ ಆಗ್ತಾರೆ ಎಂಬುದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಇದಕ್ಕೆ ನಿಮಗೆ ಉಳಿಗಾಲ ಇಲ್ಲ. ನಿಮ್ಮ ಆ ತಂದೆ ತಾಯಿಗಳ ಕಣ್ಣೀರು ಅದು ಯಾರೇ ಆಗಿರಲಿ, ಯಾರದ ಮಕ್ಕಳಾಗಿರಲಿ, ಯಾರದೇ ತಂದೆ ತಾಯಿಗಳಾಗಿರಲಿ, ಅವರ ಒಂದು ಅನ್ಯಾಯವಾಗಿ ಜನರನ್ನು ಕೊಂದರೆ ಅವರ ತಂದೆ ತಾಯಿಗಳ ಆ ಕಣ್ಣೀರು ನಿಮಗೆ ಶಾಪ ಆಗ್ತದೆ, ನಿಮ್ಮ ಕುಟುಂಬಕ್ಕೆ ಶಾಪ ಆಗ್ತದೆ, ನಿಮ್ಮ ನಂತರ ತಲೆಮಾರುಗಳಿಗೆ ಶಾಪ ಆಗ್ತದೆ. ಆದ್ದರಿಂದ ನೀವು ಯಾವತ್ತೂ ಕೂಡ ದುಷ್ಕೃತ್ಯಗಳಿಗೆ ಇಳಿಯದೆ, ಅದೇ ರೀತಿ ನಮ್ಮ ಪೊಲೀಸರೊಂದಿಗೆ ಹೇಳಲಿಕ್ಕೆ ಇರುವುದು, ಅವತ್ತು ಏನು ನೆಟ್ಟಾರು ಕೊಲೆ ಆಯಿತು, ಅದು ಯಾಕೆ ಆಯಿತು? ಅದಕ್ಕೆ ಮುಂಚೆ ಒಬ್ಬ ಮಸೂದ್ ಎಂಬ ಒಬ್ಬನ ಕೊಲೆ ಆಯಿತು, ಆ ಪಾಪ ನಿರಪರಾಧಿ. ಅದೇ ರೀತಿ ನೆಟ್ಟಾರು ಕೂಡ ಯಾವುದೇ ಕ್ರಿಮಿನಲ್ ಚಟುವಟಿಕೆಗಳಲ್ಲಿ ಭಾಗಿಯಾದವರಲ್ಲ, ಮುಗ್ಧರಾಗಿದ್ದರು. ಆ ಮಸೂದಿನ ಕೊಲೆಗೆ ಪ್ರತೀಕಾರವಾಗಿ ನೆಟ್ಟಾರನನ್ನು ಕೊಲೆ ಮಾಡಲಾಯಿತು. ಅದರ ಆ ಕೊಲೆಗಡುಕರು ಇವತ್ತು ಜೈಲಿನಲ್ಲಿದ್ದಾರೆ. ಅದೇ ರೀತಿ ಇವರನ್ನು ಕೂಡ ಎಲ್ಲರನ್ನು, ಯಾರೆಲ್ಲ ಕೊಲೆ ಮಾಡಿದರು, ಯಾರನ್ನು ಕೊಲೆ ಮಾಡಿದರೂ ಕೂಡ ಎಲ್ಲರನ್ನು ಜೈಲಿಗೆ ತಳ್ಳುವಂತಹ ಕೆಲಸ ಆಗಬೇಕು. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಏನು ಆ ಗಾಂಜಾ, ಡ್ರಗ್ಸ್ ಮಾಫಿಯಾಗಳಿದ್ದಾವೆ, ಅದನ್ನು ಹದ್ದುಬಸ್ತಿನಲ್ಲಿ ಇಡುವಂತಹ ಕೆಲಸ ಕಾರ್ಯಗಳಾಗಬೇಕು. ಇವತ್ತು ಕೋಮು ಈ ಒಂದು ಏನು ವೈಷಮ್ಯ ಇದೆಯೋ, ಈ ಗಲಾಟೆ, ಈ ಹತ್ಯೆ, ಹಲ್ಲೆ, ಇದರ ಹಿಂದೆ ಈ ಡ್ರಗ್ಸ್ ಮಾಫಿಯಾ ಕೂಡ ಕೆಲಸ ಮಾಡ್ತಾ ಇದೆ. ಈ ಒಂದು ಗಾಂಜಾ ಗಿರಾಕಿಗಳು ಇದರ ಹಿಂದೆ ಇದ್ದಾರೆ ಎಂಬುದನ್ನು ನಾವು ಅರ್ಥ ಮಾಡಿಕೊಂಡು ಇವತ್ತು ನಮ್ಮ ಈ ಒಂದು ಜಿಲ್ಲೆಯ ಮಾನ ಮರ್ಯಾದೆ ಉಳಿಸಬೇಕು. ಮತ್ತೊಂದು ವಿಚಾರ, ಇವತ್ತೇನು SLC result ಇದೆ.